Hi friends, welcome back to Maitri's Cooking and Creations. ನಾನಿವತ್ತು ಒಂದು ಆರೋಗ್ಯಕರವಾದಂಥ ಉಂಡೆಯನ್ನು ಮಾಡ್ಕೊಂಡು ಬಂದಿದ್ದೀನಿ. ಈ ಉಂಡೆ ಅಗಸೆ ಬೀಜದ ಉಂಡೆ. ಅಗಸೆ ಬೀಜ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ. ಇದರ ಆರೋಗ್ಯಕರ ಅಂಶಗಳನ್ನು ಕೂಡ ನಾನು ಮಾಡ್ತಾ ಮಾಡ್ತಾನೆ ಹೇಳ್ತಾ ಹೋಗ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಉಂಡೆ ಅಂತ ನೀವೇನೇ ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ. ದಿನಾಲೂ ದಿನಾಲೂ ಮಕ್ಕಳಿಗೆಲ್ಲ ಒಂದೊಂದು ಉಂಡೆ ಕೊಡ್ತಾ ಇದ್ದರೆ ಮಕ್ಕಳಿಗೆ ಆರೋಗ್ಯಕ್ಕೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು ಇದು. ಇದನ್ನು ನಾವು ದಿನಾಲೂ ಸೇವಿಸಿದರೆ ತುಂಬ ಚೆನ್ನಾಗಿರುತ್ತೆ ನಮ್ಮ ಆರೋಗ್ಯ. ಹಾಗೆ ಇದನ್ನು ಒಂದ್ಸಲ ನೀವು ಮಾಡಿಟ್ಕೊಂಡ್ರೆ ತುಂಬ ದಿನಗಳ ಕಾಲ ಸ್ಟೋರ್ ಕೂಡ ಮಾಡ್ಬೋದು. ಯಾವ ರೀತಿಯಲ್ಲಿ ಈ ಉಂಡೆಯನ್ನು ನಾನು ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ತೀನಿ, ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳೋದನ್ನು.
ನಾನಿಲ್ಲಿ 3 ಕಪ್ನಷ್ಟು ಅಗಸೆ ಬೀಜವನ್ನು ತಗೊಂಡು ಡ್ರೈ ಆಗಿ ಹುರ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಮೆಗಾ 3 ಕಂಟೆಂಟ್ಸು ತುಂಬಾ ಜಾಸ್ತಿ ಆಗಿರುತ್ತೆ. ನಮ್ಮ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ಫ್ಲ್ಯಾಕ್ಸೀಡ್ಸ್ ಅಂತಲೂ ಕೂಡ ಹೇಳ್ತಾರೆ. ನಂತರ ನಾನು ಇದನ್ನು ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ನುಣ್ಣಗೇನು ಪೌಡರ್ ಆಗಬೇಕು ಅಂತಿಲ್ಲ, ತರ್ತರಿಯಾಗಿ ಪೌಡರ್ ಆದ್ರೂ ಸಾಕು. ಈ ಅಗಸೆ ಬೀಜ ಇದು ಕ್ಯಾನ್ಸರ್ ಪೇಷಂಟ್ಸ್ಗೂ ತುಂಬಾ ಒಳ್ಳೆಯದು, ಹಾರ್ಟ್ ಪೇಷಂಟ್ಸ್ಗೆ ಒಳ್ಳೆಯದು, ಜಾಸ್ತಿ ಕೊಲೆಸ್ಟ್ರಾಲ್ ಇರೋವರಿಗೂ ಇದು ಒಳ್ಳೆಯ ಔಷಧ ಅಂತಲೇ ಹೇಳ್ಬೋದು. ಇದನ್ನು ಈ ಪೌಡರನ್ನು ಮಾಡಿಟ್ಕೊಂಡ್ರೆ ಇದನ್ನು ಮಜ್ಜಿಗೆನಲ್ಲಿ ಹಾಕ್ಕೊಂಡು ಕೂಡ ಕುಡಿತಾರೆ. ನಂತರ ನಾನಿಲ್ಲಿ 4 ಕಪ್ನಷ್ಟು ಕೊಬ್ಬರಿಯನ್ನು ಕೂಡ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 2 ಕೊಬ್ಬರಿಯನ್ನು ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು 2 ತೊಗೊಂಡಿದ್ದೀನಿ. ಅಂದರೆ 4 ಕಪ್ನಷ್ಟು ಆಗಿದೆ ಕಟ್ ಮಾಡಿರುವಂಥದ್ದು. ಹಾಗೆ ಏಲಕ್ಕಿಯನ್ನು ಕೂಡ ನಾನು ಇದ್ರ ಜೊತೆನೇ ಹಾಕಿ ಪೌಡರ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಸಿಪ್ಪೆ ಸಮೇತನೇ ನಾನು ಏಲಕ್ಕಿಯನ್ನು ಹಾಕಿದ್ದೀನಿ, ಫ್ಲೇವರು ಚೆನ್ನಾಗಿ ಬರುತ್ತೆ ಅಂತ. ಈ ಚಳಿಗಾಲದಲ್ಲಿ ಅಗಸೆ ಬೀಜನೂ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಈ ತೆಂಗಿನಕಾಯಿನೂ ಒಳ್ಳೆಯದು. ಹಾಗೆಯೇ ನಾನು ಇದಕ್ಕೆ ಕಡಲೆಕಾಯಿ ಬೀಜವನ್ನು ಕೂಡ ಸೇರಿಸ್ತಾ ಇದ್ದೀನಿ, ಅದೂ ಕೂಡ ಒಳ್ಳೆಯದು. ಈ ಥರ ಒಳ್ಳೆಯ ಅಂಶಗಳಿರುವಂತಹ ಎಲ್ಲ ಸಾಮಗ್ರಿಗಳನ್ನು ಸೇರಿಸಿ ಒಂದು ಒಳ್ಳೆಯ ಉಂಡೆಯನ್ನು ಮಾಡಿಕೊಟ್ರೆ ಮಕ್ಕಳು ಕೂಡ ಖುಷಿಯಿಂದ ತಿಂತಾರೆ ಅಲ್ವಾ. ಹಾಗೆಯೇ ನಾನಿಲ್ಲಿ ಬೆಲ್ಲವನ್ನು ಕೂಡ 3 ಕಪ್ನಷ್ಟು ತೊಗೊಂಡಿದ್ದೀನಿ. ನಾನಿಲ್ಲಿ ಜೋನಿ ಬೆಲ್ಲವನ್ನು ತೊಗೊಂಡಿದ್ದೀನಿ. ನೀವು ಯಾವ ಬೆಲ್ಲವನ್ನು ಉಪಯೋಗಿಸ್ತೀರ ಮನೆಯಲ್ಲಿ ಆ ಬೆಲ್ಲವನ್ನೇ ತೊಗೋಬಹುದು. ನಾನು ನೋಡಿ ಬೆಲ್ಲಕ್ಕೇ ಈ ಕೊಬ್ಬರಿಯನ್ನು ಹಾಕಿ ನಾನು ಬೆಲ್ಲ ಚೆನ್ನಾಗಿ ಚೆನ್ನಾಗಿ ಕರಗಿ ಎಳೆಯ ಪಾಕ ಬರೋ ತನಕ ನಾನು ಮಿಕ್ಸ್ ಮಾಡ್ಕೋತೀನಿ. ನಂತರ ನಾನು ಇದಕ್ಕೆ ಕಡಲೆಕಾಯಿ ಬೀಜವನ್ನು ಸಿಪ್ಪೆ ತೆಗೆದಿಟ್ಕೊಂಡು ಅದನ್ನು ಕೂಡ ಸೇರಿಸ್ತೀನಿ. ನಂತರ ಅಗಸೆ ಬೀಜದ ಪೌಡರು ಈ ಥರ ಎಲ್ಲ ಸಾಮಗ್ರಿಗಳನ್ನು ಸೇರಿಸಿ ಉಂಡೆಯನ್ನು ಮಾಡ್ತೀನಿ. ಇದರಲ್ಲಿ ಜಾಸ್ತಿ ಪ್ರೋಟೀನ್ ಅಂಶವೂ ಇರುತ್ತೆ, ಅದಕ್ಕೋಸ್ಕರ ಅಗಸೆ ಬೀಜವನ್ನು ಡೈಲಿ ಸೇವಿಸಬೇಕು ಅಂತ ಹೇಳ್ತಾರೆ. ಯಾವುದೇ ರೂಪದಲ್ಲಾದರೂ ನಾವು ಸೇವಿಸ್ಬೋದು. ನಾವು ಬೇರೆ ಅಡುಗೆಗಳಿಗೆಲ್ಲ ಜಾಸ್ತಿ ಹಾಕಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಥರ ಉಂಡೆಯನ್ನು ಮಾಡಿಟ್ಕೊಂಡ್ರೆ ದಿನಾಲೂ ಒಂದೊಂದು ಉಂಡೆಯನ್ನು ಮಕ್ಕಳಿಗೂ ಕೊಡ್ಬೋದು, ನಾವು ತಿನ್ಬೋದಲ್ವ.
ತುಂಬ ಬೇಗನೆ ಕೂಡ ಆಗುತ್ತೆ ಇದು. ಬೆಲ್ಲ ಪಾಕ ಬರುವಷ್ಟೇ ಹೊತ್ತು, ನಂತರ ಬೇಗನೆ ಆಗಿಬಿಡುತ್ತೆ. ನೋಡಿ, ಇವಾಗ ನಾನು ಈ ಪೌಡರನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಚೆನ್ನಾಗಿ ಒಂದು 5 ನಿಮಿಷ ಕಾಯಿಸ್ಕೊಳ್ತೀನಿ. ಇವಾಗ ನಾನು ಇದಕ್ಕೇನೆ ಈ ಕಡಲೆಕಾಯಿ ಬೀಜವನ್ನು ಕೂಡ ಸೇರಿಸ್ಕೊಳ್ತೀನಿ. ನಾನು ಇದನ್ನು ಮೊದಲೇ ಸಣ್ಣ ಉರಿನಲ್ಲಿ ಹುರಿದು ಸಿಪ್ಪೆಯನ್ನು ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಇದಕ್ಕೇನೆ ನಂತರ ಕಡಲೆಪುರಿ ಅಂದರೆ ಚುರುಮುರಿ ಮಂಡಕ್ಕಿ ಅಂತ ಕೂಡ ಹೇಳ್ತಾರಲ್ವ, ಅದನ್ನು ಕೂಡ ಸೇರಿಸ್ಕೊಳ್ತೀನಿ. ಯಾಕೆಂದರೆ ಇಲ್ಲಾಂದರೆ ತುಂಬ ಸಿಹಿ ಆಗಿಬಿಡುತ್ತೆ. ಸಿಹಿ ಕಡಿಮೆ ಬೇಕು ಅನ್ನೋರಿಗೆಲ್ಲ ಚುರುಮುರಿಯನ್ನು ಸೇರಿಸ್ಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ನೀವು ಕಡಲೆಕಾಯಿ ಬೀಜವನ್ನೇ ಕೂಡ ತುಂಬ ಜಾಸ್ತಿಯಾಗಿ ಹಾಕ್ಕೋಬೋದು. ನಾನು ಈ ಕಡಲೆಕಾಯಿ ಬೀಜದ ಜೊತೆಗೇ ಸ್ವಲ್ಪ ಈ ತರಹ ಈ ಚುರುಮುರಿಯನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಯಾಕೆಂದರೆ ಇದು ಹಾಕಿದ್ರೂ ಕೂಡ ತುಂಬ ರುಚಿಯಾಗಿರುತ್ತೆ ಅಂತ. ಇದನ್ನು ಕೂಡ ನಾನು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ, ತುಂಬ ಗರಿಗರಿಯಾಗಿ ಬರುತ್ತೆ, ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ. ಇದನ್ನು ಕೂಡ ಸಣ್ಣ ಉರಿನಲ್ಲಿ ಒಂದು 4 ಕಪ್ನಷ್ಟು ಹುರಿದು ಇದನ್ನು ಕೂಡ ನಾನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಂಡಕ್ಕಿಯನ್ನು ನಾವು ಕೊನೆಯಲ್ಲಿ ಹಾಕಬೇಕು, ಮೊದಲೇ ಹಾಕಬಾರ್ದು. ಕೊನೆಯಲ್ಲಿ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಆಗ್ತಾ ಬಂತು, ಎಷ್ಟು ಬೇಗ ಆಗುತ್ತೆ ಅಂತ. ಇದು ಯಾವಾಗ ನಮಗೆ ಆಗಿದೆ, ಪಾಕ ಬಂದಿದೆ ಅಂತ ಗೊತ್ತಾಗೋದಕ್ಕೆ ನಾವು ಈ ಸೌಟನ್ನು ನೇರವಾಗಿ ನಿಲ್ಲಿಸಿದ್ರೆ, ನಾವು ಮಾಡಿರುವಂಥ ಮಿಶ್ರಣದಲ್ಲಿ ಸೌಟು ನೇರವಾಗಿ ಇದೆ ಅಂತಾದರೆ ಇದು ಪಾಕ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಯಾವುದೇ ನಾವು ಉಂಡೆಗಳನ್ನು ಮಾಡೋ ಹೊತ್ತಿಗೂ ಈ ಹದವನ್ನು ನೋಡಿಕೊಂಡ್ರೆ ನಾವು ಸುಲಭವಾಗಿ ಎಲ್ಲ ರೀತಿಯ ಉಂಡೆಗಳನ್ನಾಗಲಿ ಯಾವುದೇ ಸ್ವೀಟನ್ನಾಗಲಿ ಚೆನ್ನಾಗಿ ಪಾಕವನ್ನು ಬರ್ಸ್ಕೊಳ್ಬೋದು. ನೋಡಿ, ಈ ಥರ ನಾವು ಈ ಪಾತ್ರೆಯಲ್ಲಿ ಈ ಥರ ಇಟ್ಟರೆ ಈ ಸೌಟು ನೇರವಾಗಿ ನಿಂತ್ಕೊಳ್ತು ಅಂತ ಆದರೆ ಇದು ಚೆನ್ನಾಗಿ ಪಾಕ ಬಂದಿದೆ ಅಂತ ಅರ್ಥ. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೋತೀನಿ. ನೋಡಿ, ಪಾಕ ಬಂದಿದೆ ಅಂತ. ನಂತರ ನಾನಿದು ತಣ್ಣಗಾದ ನಂತರ ಉಂಡೆಯನ್ನು ಮಾಡ್ಕೋತೀನಿ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೋಡಿ, ಇವಾಗ ನಾನು ಉಂಡೆಗಳನ್ನು ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಉಂಡೆ ಬಂದಿದೆ ಅಂತ ನೀವೇನೇ ನೋಡ್ಬೋದು. ಕೈಗೆ ಸ್ವಲ್ಪ ತುಪ್ಪವನ್ನು ಸವರ್ಕೊಂಡು ಇದು ಉಂಡೆಯನ್ನು ಈಸಿಯಾಗಿ ಮಾಡ್ಬೋದು. ತಣ್ಣಗಾದ ನಂತರನೂ ಇದು ಮಾಡೋದಕ್ಕೆ ಬರುತ್ತೆ. ಯಾಕೆಂದರೆ ನಾನು ಹಾಕಿರೋದು ಜೋನಿ ಬೆಲ್ಲ ಆಗಿರೋದ್ರಿಂದ ಮತ್ತು ನಾನು ಪಾಕವನ್ನು ಹದವಾಗಿ ಪಾಕವನ್ನು ಬರೆಸಿರೋದಕ್ಕೆ ಇದು ಚೆನ್ನಾಗಿ ಉಂಡೆಗಳನ್ನು ಮಾಡೋದಕ್ಕೆ ಬರ್ತಾ ಇದೆ. ನೋಡ್ಬೋದು ನೀವು. ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಮನೆಯ ಮಕ್ಕಳಿಗೂ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.